ಬೆಂಗಳೂರಿನ ವಸಂತನಗರದಲ್ಲಿ ರಜಪೂತ್ ಸಭೆಯ ವತಿಯಿಂದ ನಡೆಯುತ್ತಿರುವ ಮೂವತ್ತಾರನೇ ದಸರಾ ಮಹೋತ್ಸವ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ಅದ್ದೂರಿಯಾಗಿ ಸಾಗುತ್ತಿದೆ. ಪ್ರತಿದಿನವೂ ರಜಪೂತ್ ಕುಟುಂಬಗಳು ಹಾಗೂ ವಿವಿಧ ಸಮುದಾಯದ ಭಕ್ತರು ಸ್ಥಳಕ್ಕೆ ಆಗಮಿಸಿ ಧಾರ್ಮಿಕ ಆಚರಣೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಸೋಮವಾರದಂದು ನಡೆದ ಸುಮಂಗಳಿ ಪೂಜೆ ವಿಶೇಷ ಆಕರ್ಷಣೆಯಾಗಿತ್ತು. ಅದೇ ರೀತಿ ಮಂಗಳವಾರ ಸೆಪ್ಟೆಂಬರ್ ಮೂವತ್ತರಂದು ಮಹಾಚಂಡಿಕಾ ಹೋಮ ನಡೆಯಲಿದೆ. ಅಂತಿಮ ದಿನವಾದ ಅಕ್ಟೋಬರ್ ಎರಡರಂದು ದುರ್ಗಾ, ಲಕ್ಷ್ಮೀ, ಸರಸ್ವತಿ ಹಾಗೂ ವಿನಾಯಗರ್ ಸುಬ್ರಹ್ಮಣ್ಯ ದೇವರ ವಿಗ್ರಹಗಳನ್ನ ಮೆರವಣಿಗೆಯ ಮೂಲಕ ಸಾಗಿಸಿ ನಂತರ ಹಲಸೂರು ಸರೋವರದಲ್ಲಿ ವಿಸರ್ಜನೆ ಮಾಡುವ ಮೂಲಕ ದಸರಾ ಸಂಭ್ರಮಕ್ಕೆ ಸಮಾರೋಪ ಬಣ್ಣ ಹಚ್ಚಲಾಗುತ್ತದೆ. ಈ ಕುರಿತು ಸಭಾಧ್ಯಕ್ಷ ಅಜಿತ್ ಮತ್ತು ಪ್ರಧಾನ ಕಾರ್ಯದರ್ಶಿ ಬಾಲಾಜಿ ಸಿಂಗ್ ಮಾಹಿತಿ ನೀಡಿದರು.
ಈ ಸಮಾಜದ ಪ್ರತ್ಯೇಕ ವಿಷಯ ಏನಂದರೆ, ಈ ಸಮಾಜ ಆರಂಭ ಆಗಿರೋದು ಬಂದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಆರಂಭವಾಗಿ ಇವತ್ತು ಕಂಟಿನ್ಯೂ ಆಗಿ ನಡೀತಾ ಇದೆ.
ಮಹಾಕಾಳಿ ಕುಂಕುಮಾರ್ಚನೆ ಚಂಡಿಕಾ ಪ್ರೀತ್ಯರ್ಥೆ ಪಾರಾಯಣಾಖ್ಯಂ ಕರ್ಮ
ಎಸ್ಪೆಷಲಿ ಈ ನವರಾತ್ರಿ ದುರ್ಗಾ ಹೋಮ ಅನ್ನೋದು, ಈ ನವರಾತ್ರಿ ಪೂಜೆ ಅನ್ನೋದು ಮೂವತ್ತಾರು ವರ್ಷದಿಂದ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಕಾರ್ಯೇ. ತಸ್ಯಾಕೃಷ್ಟಶರ್ಮಾಣಂ ಬ್ರಾಹ್ಮಣ.
ಈ ನವರಾತ್ರಿ ವಿಶೇಷ ಏನಂದ್ರೆ, ಈ ಒಂಬತ್ತು ದಿವಸಗಳು ನಾವು ಪ್ರತಿ ದಿವಸನೂ ಫಸ್ಟ್ ದಿವಸ ಬಂದು ನಾವು ಕಳಶ ಸ್ಥಾಪನೆ ಮಾಡ್ತೀವಿ. ಕಳಶ ಸ್ಥಾಪನೆ ಮಾಡಿಕೊಂಡು ಪ್ರತಿದಿನ ನಾವು ಹೋಮ ಆಚರಣೆ ಮಾಡ್ಕೊಂಡು ಬಂದು ಸಪ್ತದಿ ಸಪ್ತಮಿ ದಿವಸ ಅಂದ್ರೆ ಇದು ಐದನೇ ದಿವಸ, ನವರಾತ್ರಿ ಐದನೇ ದಿವಸ ಬಂದು ನಾವು ನವಗ್ರಹಗಳನ್ನ ಕರ್ಕೊಂಡ್ಬಂದು ನವಗ್ರಹ ಬಂದು ದುರ್ಗಾ ಮಾತನ, ಸರಸ್ವತಿ, ಲಕ್ಷ್ಮಿ, ಸುಬ್ರಹ್ಮಣ್ಯ, ವಿನಾಯಕನ ಕರ್ಕೊಂಡ್ಬಂದು ಸಪ್ತಮಿ ಪೂಜೆ ಮಾಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೋಡಿ, ಬಂದಿರೋ ಎಲ್ಲರೂ ಕೂಡ ಅಷ್ಟೇ ಫೋನನ್ನ ಸೈಲೆಂಟ್ ಮೋಡಿಗೆ ಇಟ್ಕೊಳ್ಳಿ.
ಆ ಸಪ್ತಮಿ ಪೂಜೆ ದಿವಸ ನಾವು ಸುಮಂಗಲ ನಾವು ಎಲ್ಲಾರು ಒಂದು ಐನೂರು ಆರ್ನೂರು ಸುಮಂಗಲ ಕೊಟ್ಟು ಬಂದು ಸುಮಂಗಲ ಪೂಜೆ ಮಾಡಿ ನಮ್ಮ ಹೆಣ್ಣು ಮಕ್ಕಳ ಮನೆಗೆ ಬರುವಾಗ ಏನೇನು ಕೊಡ್ತೀವಿ ಅದೇ ತರ ಅವ್ರಿಗೆ ಎಲ್ಲ ತರ ಸುಮಂಗಲ ಕೊಟ್ಟು ನಾವು ಪೂಜೆ ಮಾಡಿ ಮರ್ಯಾದೆ ಮಾಡ್ತೀವಿ.
ಶುರು ಮಾಡ್ಲಾ? ಮುಗೀತಾ?
ನಾವು ಪ್ರತಿ ದಿವಸ ಒಂಬತ್ತು ದಿವಸ ಬಂದು ಬೆಳಿಗ್ಗೆನಿಂದ ಬೆಳಿಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟ, ರಾತ್ರಿ ಒಂದು ಡಿನ್ನರ್, ಈ ಒಂಬತ್ತು ದಿವಸ ಮಾಡ್ಕೊಂಡು ಎಲ್ಲರಿಗೂ ಮಾಡ್ಕೊಂಡು ಬಂದು ಒಂಬತ್ತು ದಿವಸ ನಾವು ಚೆನ್ನಾಗಿ ಮಾಡ್ತೀವಿ.
ಮುಂದೆ ಸರ್ ಅವ್ರದ್ದು ಆಯ್ತಾ? ಓಕೆ, ಬರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಮತ್ತೆ ಆರನೇ ದಿವಸ ಆರನೇ ದಿವಸ ಏನಪ್ಪಾ ಅಂದ್ರೆ ಚಂಡಿಕಾ ಹೋಮನ ಮಾಡ್ತೀವಿ.
ವಿಶೇಷಾಣಂ ತಸ್ಯ ಸಮಾಜಸ್ಯ ಸರ್ವಸದಸ್ಯಾನಾಂ ಸರ್ವಸಂಪತ್ತಾನಂದಾನಾಂ ಸುವಾಸಿನ್ಯಾ ಸರ್ವ ಸರ್ವತ್ತಾನಂದಾನಾಂ
ಚಂಡಿಕಾ ಹೋಮ ಅನ್ನೋದು ಎಲ್ಲಾ ಹೋಮಕ್ಕಿಂತ ಶ್ರೇಷ್ಠವಾದದ್ದು. ಈ ಚಂಡಿಕಾ ಹೋಮ ಮಹಿಮೆ ಏನಂದ್ರೆ, ನಾವು ಏನು ಕಷ್ಟಗಳು ಇನ್ನೊಂದು ಒಂದು ಪ್ರತಿ ಜೀವನದಲ್ಲಿ ಒಂದು ಮನುಷ್ಯನಿಗೆ ಸತತವಾಗಿ ಅವನು ಚೆನ್ನಾಗಿರ್ಬೇಕು, ಆರೋಗ್ಯ ಇರ್ಬೇಕು, ಖುಷಿಯಾಗಿರ್ಬೇಕಂದ್ರೆ ಈ ಹೋಮ ಮಾಡಬೇಕು.
ಶ್ರೀಮಾತ್ರೆ ಸಿದ್ಧರ್ತೆ ಲಲಿತಾ ಸಹಸ್ರನಾಮ ಪಾರಾಯಣಾಖ್ಯಂ ಸಾಮೂಹಿಕ ಕುಂಕುಮಾರ್ಚನಾಖ್ಯಂ ಕರ್ಮ ಕಾರಿಷ್ಯೆ ಇತಿ ಸಂಕಲ್ಪಃ.
ಆ ಹೋಮ ಮಾಡುವಾಗ ಏನು ನಮ್ಮಲ್ಲಿ ಜೀವನದಲ್ಲಿ ಏನೇನು ಕಷ್ಟ ಆತ ಏನೇನು ಬರುತ್ತೋ ಅವೆಲ್ಲ ನಿವಾರಣೆ ಆಗುತ್ತೆ.
ನಿಮ್ ಕೈಲಿರುವಂತ ಫಲಗಳನ್ನು ಕೈಲಿಟ್ಕೊಳ್ಳಿ.
ಮತ್ತೆ ನೆಕ್ಸ್ಟ್ ದಿವಸ ಏನ್ ಮಾಡ್ತೀವಿ ಅಂದ್ರೆ, ಇದು ಬರುತ್ತೆ ಆಯುಧ ಪೂಜೆ ಬಂದ ನೆಕ್ಸ್ಟ್ ದಿವಸ ಬಂದು ಫೈನಲ್ ಡೇ ಬಂದು ಫೈನಲ್ ಡೇ ಬಂದು ನಾವು ಎಲ್ಲ ನಾವು ದುರ್ಗಾ ಮೂರ್ತಿಗಳನ್ನು ಬಂದು ಈ ನಾವು ವಸಂತನಗರ ರೋಡ್ನಲ್ಲಿ ಒಂದು ಪ್ರೊಸೆಷನ್ ಹೋಗ್ತೀವಿ.
ಯಾ ಫಲಿರ್ನೀಯಾ ಅಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇಃ ಬೃಹಸ್ಪತೇರ್ ಪ್ರಚೋದಾತ್ ಮಧುಮಂತಾನಾಃ. ನಿಮಗೆ ಕುಲಗುರುಗಳಿದ್ರೆ ಕುಲಗುರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಕುಲದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ದೊಡ್ಡ ಮಟ್ಟಿಗೆ ನಾವು ಪ್ರೊಸೆಷನ್ ಮಾಡಿ ಆಮೇಲೆ ಹೋಗಿ ಅರಸು ಲೇಕಲ್ಲಿ ನಾವು ವಿಸರ್ಜನೆ ಮಾಡ್ತೀವಿ. ಈ ಒಂಬತ್ತು ದಿವಸ ಇದು ಪ್ರತ್ಯೇಕ ವಿಷಯಗಳು.
ಕುಲಗುರುಗಳಿದ್ರೆ ಕುಲಗುರುಗಳನ್ನ ಪ್ರಾರ್ಥನೆ.
ಸಭೆಯ ಉಪಾಧ್ಯಕ್ಷ ಡಾಕ್ಟರ್ ಬಾಲಾಜಿ ಸಿಂಗ್, ಉನ್ನತ ನಿರ್ವಹಣಾ ಸಮಿತಿಯ ಹದಿನಾರು ಸದಸ್ಯರು, ಜಲತಂಡದ ದುರ್ಗಾಕುಮಾರಿ, ಮಧುಮತಿ ಬಾಯಿ, ಎಂಜಿ ಸುಲೇಖಾ ಸಿಂಗ್, ಕೋಮಲ್ ಕೆ ಸಿಂಗ್ ಹಾಗೂ ಮಹಿಳಾ ತಂಡದ ಹದಿನಾಲ್ಕು ಸದಸ್ಯರು ಸಮಾರಂಭದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು.
ಬಾಲಾಜಿ.
ಇರಿ, ಇರಿ, ಇರಿ. ಆ, ಎತ್ತಾ ಇದ್ದೀರಾ?
ನಾನು ಇಲ್ಲಿ ಇ ಸಿ ಮೆಂಬರ್ ಆಗಿ ಹತ್ತು ವರ್ಷ ಇದ್ದೀನಿ. ಈ ಒಂದು ಪೂಜೆ ನಮ್ಮ ಸಮುದಾಯದ ಪೂಜೆ. ಇದು ಬಹಳ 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 ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಇವತ್ತಿನ ದಿನ ಸುಮಂಗಲಿ ಪೂಜೆ ಅಂತ ಸುಮಾರು ಒಂದು ಐನೂರು ಜನ ಸುಮಂಗಲಿಯದ್ದು ಪೂಜೆನ ಇವತ್ತು ಹಮ್ಮಿಕೊಂಡಿದ್ದೀವಿ. ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳು ನಾವೇ ಕೊಡ್ತೀವಿ. ಪೂಜೆ ಮಾಡಿಬಿಟ್ಟು ಹಾಗೆ ಮಧ್ಯಾಹ್ನ ಊಟ ಇರುತ್ತೆ. ಅವರಿಗೆ ಎಲ್ಲರಿಗೂ ಒಂದು ಉಡುಗೊರೆಯಾಗಿ ಎಲ್ಲರಿಗೂ ಸೀರೆ ಕೊಡ್ತಾ ಇದ್ದೀವಿ ಹೆಣ್ಮಕ್ಳಿಗೆ.
ಬಾಳೆಹಣ್ಣನ್ನ ವೀಳ್ಯದೆಲೆ ಅಡಿಕೆನ
ನಾಳೆ ಇದು ಹೋಮ ಇರುತ್ತೆ, ಚಂಡಿಕಾ ಹೋಮ. ನಾಳೆ ಚಂಡಿಕಾ ಹೋಮ ಇರುತ್ತೆ. ನಾಳೆ ದಿವಸ ಇದಿರುತ್ತೆ ಪೂಜೆ, ವಿಸರ್ಜನೆ ಇರುತ್ತೆ. ನಾಳೆ ಮುಂದೆ ನೆಕ್ಸ್ಟ್ ಡೇ ಆ ವಿಸರ್ಜನೆಯಲ್ಲಿ ದೊಡ್ಡ ಇದಾಗುತ್ತೆ ಪ್ರೊಸೆಷನ್, ಗ್ರ್ಯಾಂಡ್ ಪ್ರೊಸೆಷನ್ ಮಾಡ್ತಾ ಇದ್ದೀವಿ. ಆ ಪ್ರೊಸೆಷನ್ ಮಾಡಿ ಇಲ್ಲಿಂದ ಕಾಲೇಜಲ್ಲಿ ಹೋಗಿ ಅಲ್ಲಿಂದ ಹಲಸೂರು ಲೇಕ್ ಹೋಗ್ಬಿಟ್ಟು ವಿಸರ್ಜನೆ ಮಾಡ್ತೀವಿ. ಈ ಪ್ರೋಗ್ರಾಮ್ ಸತತವಾಗಿ ಮೂವತ್ತಾರು ವರ್ಷ ನಡೀತಾ ಇದೆ. ಮುಂದಕ್ಕೂ ಇನ್ನೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
Dasara for the last thirty-six years. We celebrate all these days with homas and pujas and to get the divine power for all our community people, not only our community people, all other community people who are participating here. And today is a special puja for Sumangali, which is meant to be a puja for Sumangalis, and we provide all the facilities to them for this puja. And also tomorrow is a Chandika Homa, which is a cooling effect for Mata is very ferocious all these days. To make it cool, we conduct Chandi Homa, which is a very powerful Homa among all other Homa, and followed by Visarjan on the second of this October. Thank you very much.